ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಕಾಳಿಯನ್ನು ಯಮುನೆಯ ಮಡುವಿಗೆ ಬರಲು ಕಾರಣ ದಾವಾನಲದಿಂದ ವ್ರಜವಾಸಿಗಳ ಮುಕ್ತಿ ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜನು ಪ್ರಶ್ನಿಸುತ್ತಾನೆ, ಅಂದರೆ ಪರೀಕ್ಷಿತ್ ರಾಜನು ಪ್ರಶ್ನಿಸುತ್ತಾನೆ, ನಾಗಾಲಯಂ ರಮಣಕಂ ಕಸ್ಮಾತ್ ತತ್ಯಾಜ ಕಾಲಿಯಃ ಕೃತಂ ಕಿಂ ವಾ ಸುಪರ್ಣಸ್ಯ ತೇನೈಕೇನ ಸಮಂಜಸಂ. ಪೂಜ್ಯರೇ, ಕಾಳಿಯ ನಾಗನು ಸರ್ಪಗಳ ನಿವಾಸಸ್ಥಾನವಾದ ರಮಣಕ ದ್ವೀಪವನ್ನು ಹಿಂದೆ ಏಕೆ ಪರಿತ್ಯಜಿಸಿ ಯಮುನಾ ನದಿಯ ಮಡುವಿಗೆ ಬಂದು ಸೇರಿಕೊಂಡನು? ಆ ಕಾಳಿಯನೊಬ್ಬನೇ ಗರುಡನಿಗೆ ಮಾಡಿದ ಅಪರಾಧವಾದರೂ ಏನು? ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಗರುಡ ಪಕ್ಷಿಗೆ ಆಹಾರ ವಸ್ತುವೆಂದರೆ ಸರ್ಪಗಳೇ. ಪೂರ್ವಕಾಲದಲ್ಲಿ ಗರುಡನು ಸರ್ಪಗಳು ಸೇರಿ ಗರುಡನ ಸರ್ಪಾಹಾರದ ವಿಷಯದಲ್ಲಿ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದವು. ಆ ಒಪ್ಪಂದದಂತೆ ಪ್ರತಿಯೊಂದು ತಿಂಗಳು ಸರ್ಪಗಳು ನಿರ್ದಿಷ್ಟವಾದ ಒಂದು ವೃಕ್ಷದಡಿಯಲ್ಲಿ ಗರುಡನ ಆಹಾರಕ್ಕಾಗಿ ಹಾವುಗಳನ್ನು ಒಪ್ಪಿಸಬೇಕಾಗಿದ್ದಿತು. ಈ ಒಪ್ಪಂದದ ಪ್ರಕಾರವಾಗಿ ಗರುಡನು ಮನಬಂದಂತೆ ತನಗೆ ಸಿಕ್ಕಿದ ಹಾವುಗಳನ್ನೆಲ್ಲ ಸ್ವೇಚ್ಛೆಯಿಂದ ತಿನ್ನುವಂತಿರಲಿಲ್ಲ. ಈ ನಿಯಮಕ್ಕೆ ಅನುಸಾರವಾಗಿ ಪ್ರತಿಯೊಂದು ಅಮಾವಾಸ್ಯೆಯಲ್ಲಿಯೂ ಸರ್ಪಗಳು ತಮ್ಮ ರಕ್ಷಣೆಗಾಗಿ ತಮ್ಮ ತಮ್ಮ ಭಾಗಗಳನ್ನು ಸುಪರ್ಣನಿಗೆ ಅರ್ಪಿಸಿಬಿಡುತ್ತಿದ್ದವು. ಕದ್ರುವಿನ ಆ ಮಕ್ಕಳಲ್ಲಿ ಕಾಳಿಯನೆಂಬ ನಾಗನು ತನ್ನಲ್ಲಿದ್ದ ಘೋರವಾದ ವಿಷದಿಂದಲೂ ಮತ್ತು ಬಲದಿಂದಲೂ ಮಹಾ ಗರ್ವಿಷ್ಠನಾಗಿದ್ದನು. ಅವನು ತನ್ನ ಪರಿವಾರದಿಂದ ಸರ್ಪವನ್ನು ಸುಪರ್ಣನಿಗೆ ಬಲಿಯಾಗಿ ಕೊಡದಿದ್ದುದು ಮಾತ್ರವಲ್ಲದೆ ಬೇರೆಯ ಸರ್ಪಗಳು ಗರುಡನಿಗೆ ಇಟ್ಟಿದ್ದ ಬಲಿಯನ್ನು, ಅಂದರೆ ಆ ಸರ್ಪಗಳನ್ನು ಅವನೇ ಭಕ್ಷಿಸಿ ಬಿಡುತ್ತಿದ್ದನು. ಹೀಗೆ ಕಾಳಿಯನು ಗರುಡನನ್ನು ಬಹಳ ತಿರಸ್ಕಾರದಿಂದ ಕಾಣುತ್ತಿದ್ದನು. ಆತನು ತನ್ನನ್ನು ಬಹಳ ತಿರಸ್ಕಾರ ಭಾವನೆಯಿಂದ ಕಾಣುತ್ತಿದ್ದಾನೆಂಬುದನ್ನು ತಿಳಿದು ಭಗವಂತನಿಗೆ ಅತ್ಯಂತ ಪ್ರಿಯನಾದ ಸುಪರ್ಣನು, ಅಂದರೆ ಗರುಡನು, ಬಹಳವಾಗಿ ಕೋಪಗೊಂಡನು. ಅವನನ್ನು ಆ ಕ್ಷಣದಲ್ಲಿಯೇ ಸಂಹರಿಸಿಬಿಡಬೇಕೆಂದು ನಿಶ್ಚಯಿಸಿ ಸುಪರ್ಣನು ಅತ್ಯಂತ ವೇಗದಿಂದ ಬಂದು ನಾಗನನ್ನು ಆಕ್ರಮಿಸಿದನು. ವಿಷಬಲ ಗರ್ವಿತನಾದ ಕಾಳಿಯ ನಾಗನು ಗರುಡನು ತನ್ನನ್ನು ಆಕ್ರಮಿಸಲು ಬರುತ್ತಿರುವನೆಂದು ತಿಳಿದೊಡನೆಯೇ ತನ್ನ 101 ಹೆಡೆಗಳನ್ನು ಎತ್ತಿಕೊಂಡು ಗರುಡನನ್ನು ಎದುರಿಸಿದನು. ವಿಷವಿರುವ ಹಲ್ಲುಗಳೇ ಕಾಳಿಯ ನಾಗನ ಶಸ್ತ್ರಗಳಾಗಿದ್ದವು. ಆ ಹಲ್ಲುಗಳಿಂದಲೇ ನಾಗನು ಗರುಡನನ್ನು ಕಚ್ಚತೊಡಗಿದನು. ಆ ಸಮಯದಲ್ಲಿ ಉಗ್ರ ಕೋಪನಾದ ಕಾಳಿಯ ನಾಗನು ತನ್ನ ಭಯಂಕರವಾದ ಎರಡೆರಡು ನಾಲಿಗೆಗಳಿಂದ ಕಟವಾಯಿಗಳನ್ನು ನೆಕ್ಕಿಕೊಳ್ಳುತ್ತಿದ್ದನು. ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಿದ್ದನು. ಭಯಂಕರವಾದ ಕಣ್ಣುಗಳಿಂದ ಗರುಡನನ್ನೇ ದುರುಗುಟ್ಟಿಕೊಂಡು ನೋಡುತ್ತಿದ್ದನು. ತಾರ್ಕ್ಷ ಪುತ್ರನಾದ ಗರುಡನು ವಿಷ್ಣುವಿನ ವಾಹನವಾಗಿದ್ದನು. ಅವನು ಪ್ರಚಂಡ ವೇಗನು, ಉಗ್ರ ಪರಾಕ್ರಮಿಯೂ ಆಗಿದ್ದನು. ಕಾಳಿಯ ನಾಗನು ತನ್ನನ್ನು ಎದುರಿಸಿದ್ದನ್ನು ಹಲ್ಲುಗಳಿಂದ ಕಚ್ಚುತ್ತಿರುವುದನ್ನು ನೋಡಿ ಅತ್ಯಂತ ಕುಪಿತನಾಗಿ ಸುವರ್ಣಮಯವಾದ ತನ್ನ ಎಡಭಾಗದ ರೆಕ್ಕೆಯಿಂದ ನಾಗನನ್ನು ಅಪ್ಪಳಿಸಿದನು. ಗರುಡನ ರೆಕ್ಕೆಯ ಪ್ರಹಾರದಿಂದ ಕಾಳಿಯನು ಬಹಳವಾಗಿ ಗಾಯಗೊಂಡನು. ಆತನು ಗರುಡನನ್ನು ಎದುರಿಸಿ ನಿಲ್ಲಲಾಗದೆ ಗಾಬರಿಗೊಂಡು ಯಮುನೆಯ ಮಡುವಿಗೆ ಓಡಿಹೋಗಿ ಅದರಲ್ಲಿ ಸೇರಿಕೊಂಡನು. ಯಮುನಾ ನದಿಯ ಆ ಕುಂಡವು ಗರುಡನಿಗೆ ಅಗಮ್ಯವಾಗಿದ್ದಿತು. ಅಲ್ಲಿಗೆ ಅವನು ಹೋಗುವಂತಿರಲಿಲ್ಲ. ಮೇಲಾಗಿ ಆ ಕುಂಡವು ಬೇರೆಯವರಿಗೆ ಪ್ರವೇಶಿಸಲಾಗದಷ್ಟು ಆಳವಾಗಿಯೂ ಎದ್ದಿತು. ಪರೀಕ್ಷಿತನೇ, ಗರುಡನು ಯಮುನೆಯ ಆ ಮಡುವಿಗೆ ಹೋಗದಿರಲು ಕಾರಣವೇನು ಎಂಬುದನ್ನು ಹೇಳುವೆನು ಕೇಳು. ಒಮ್ಮೆ ಹಸುವಿನಿಂದ ಬಹಳವಾಗಿ ಬಳಲಿದ್ದ ಗರುಡನು ಆ ಮಡುವಿನ ಬಳಿಗೆ ಬಂದು ಅಲ್ಲಿದ್ದ ಮೀನುಗಳನ್ನು ತಿನ್ನಲು ಪ್ರಾರಂಭಿಸಿದನು. ಅಲ್ಲಿಯೇ ಇದ್ದ ಸೌಭರಿ ಮಹರ್ಷಿಯು ಬೇಡವೆಂದು ತಡೆದರೂ ಗರುಡನು ಅವನ ಮಾತನ್ನು ನಿರ್ಲಕ್ಷಿಸಿ ತನಗೆ ಬೇಕಾಗಿದ್ದ ಮೀನುಗಳನ್ನು ಬಲಾತ್ಕಾರವಾಗಿ ನೀರಿನಿಂದ ಸೆಳೆದುಕೊಂಡು ನುಂಗಿಯೇ ಬಿಟ್ಟನು. ತಮಗೆ ರಾಜನಾಗಿದ್ದ ಮಹಾಮತ್ಸ್ಯವು ಹೀಗೆ ವಿನಾಶವಾಗಲು ನೀರಿನಲ್ಲಿದ್ದ ಮೀನುಗಳು ಬಹಳ ದುಃಖಗೊಂಡವು. ಬಹಳ ದೈನ್ಯದಿಂದ ದುಃಖಿಸುತ್ತಿದ್ದ ಆ ಮೀನುಗಳನ್ನು ನೋಡಿ ಪರಮ ದಯಾಳುವಾದ ಸೌಭರಿಯು ಅವುಗಳಿಗೆ ಕ್ಷೇಮವನ್ನುಂಟು ಮಾಡುವ ಸಲುವಾಗಿ ಹೇಳುತ್ತಾನೆ, ಅತ್ರ ಪ್ರವಿಶ್ಯ ಗರುಡೋ ಯದಿ ಮತ್ಸ್ಯಾನ್ ಸಖಾದತಿ ಸದ್ಯ ಸದ್ಯ ಪ್ರಾಣೈರ್ವಿಯುಜ್ಯೇತ ಸತ್ಯಮೇ ತದ್ಬ್ರವೀಮ್ಯಹಂ. ಮುಂದೆ ಗರುಡನೇನಾದರೂ ಈ ಮಡುವನ್ನು ಪ್ರವೇಶಿಸಿ ಮೀನುಗಳನ್ನೇನಾದರೂ ತಿಂದಿದ್ದೇ ಆದರೆ ಆ ಗರುಡನು ಒಡನೆಯೇ ಪ್ರಾಣ ಕಳೆದುಕೊಳ್ಳುತ್ತಾನೆ. ಈ ಮಾತನ್ನು ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ಪರೀಕ್ಷಿತನೇ, ಸೌಭರಿಯು ಗರುಡನಿಗೆ ಕೊಟ್ಟ ಈ ಶಾಪವು ಸರ್ಪಗಳಲ್ಲಿ ಕೇವಲ ಕಾಳಿಯನಾಗನಿಗೆ ಮಾತ್ರವೇ ತಿಳಿದಿದ್ದಿತು. ಹೀಗೆ ಗರುಡನ ಭಯದಿಂದಾಗಿ ಕಾಳಿಯನಾಗನು ಇಲ್ಲಿ ವಾಸ ಮಾಡುತ್ತಿದ್ದನು. ಭಗವಾನ್ ಶ್ರೀಕೃಷ್ಣನು ನಾಗನ ಮನಸ್ಸಿನಲ್ಲಿದ್ದ ಆ ಭಯವನ್ನು ಹೋಗಲಾಡಿಸಿ ಅವನನ್ನು ರಮಣಕ ದ್ವೀಪಕ್ಕೆ ಕಳುಹಿಸಿಕೊಟ್ಟನು. ಮಹಾರಾಜ, ಇತ್ತಲಾಗಿ ಶ್ರೀಕೃಷ್ಣನು ದಿವ್ಯವಾದ ಮಾಲೆ, ಗಂಧ, ವಸ್ತ್ರ, ಬಹುಮೂಲ್ಯವಾದ ಮಣಿಗಳು, ಸುವರ್ಣಮಯವಾದ ಆಭರಣಗಳು ಇವುಗಳಿಂದ ಅಲಂಕೃತನಾಗಿ ಮಡುವಿನಿಂದ ಹೊರಕ್ಕೆ ಬಂದನು. ಅವನನ್ನು ನೋಡಿದೊಡನೆಯೇ ಪ್ರಾಣವಾಯುವನ್ನು ಪಡೆದ ಅಪಾನಾದಿ ವಾಯುಗಳಂತೆ ಅಥವಾ ಪ್ರಾಣಗಳನ್ನು ಪಡೆದ ಇಂದ್ರಿಯಗಳಂತೆ ಸಮಸ್ತ ವ್ರಜವಾಸಿಗಳು ಎದ್ದು ಕುಳಿತರು. ಸಮಸ್ತ ಗೋಪಾಲಕರ ಹೃದಯಗಳು ಆನಂದದಿಂದ ತುಂಬಿ ಹೋದವು. ಅವರು ಅತ್ಯಂತ ಪ್ರೇಮದಿಂದಲೂ ಆನಂದದಿಂದಲೂ ಬಾಲಕೃಷ್ಣನನ್ನು ಬಾಚಿ ತಬ್ಬಿಕೊಂಡರು. ಪರೀಕ್ಷಿತನೇ, ಯಶೋದೆ, ರೋಹಿಣಿ, ನಂದಗೋಪ, ಗೋಪಗೋಪಿಯರು ಎಲ್ಲರೂ ಪುನಃ ಶ್ರೀಕೃಷ್ಣನನ್ನು ಪಡೆದುಕೊಂಡು ನವಚೈತನ್ಯವನ್ನು ಹೊಂದಿದರು. ಗಾಯಗೊಳ್ಳದ ಶ್ರೀಕೃಷ್ಣನನ್ನು ನೋಡಬೇಕೆಂದಿದ್ದ ಅವರ ಮನೋರಥವು ಸಫಲವಾಯಿತು. ಬಲರಾಮನಿಗಾದರೂ ಭಗವಂತನಾದ ಶ್ರೀಕೃಷ್ಣನ ಪ್ರಭಾವವು ಚೆನ್ನಾಗಿಯೇ ತಿಳಿದಿತ್ತು. ಅವನು ಕೂಡ ಶ್ರೀಕೃಷ್ಣನನ್ನು ಗಾಢವಾಗಿ ಆಲಂಗಿಸಿಕೊಂಡು ಕಿಲಕಿಲನೆ ನಗುತ್ತಾ ತನ್ನ ಸಂತೋಷವನ್ನು ವ್ಯಕ್ತಪಡಿಸಿದನು. ಶ್ರೀಕೃಷ್ಣನ ಪುನರಾಗಮನದಿಂದ ಹಸು, ಎತ್ತು, ಕರುಗಳು ಮಾತ್ರವಲ್ಲದೆ ಪರ್ವತ ವೃಕ್ಷಗಳು ಆನಂದಿಸಿದವು. ನಂದಗೋಪನ ಕುಲಗುರುಗಳಾದ ಬ್ರಾಹ್ಮಣರು ಪತ್ನಿಯರ ಸಮೇತರಾಗಿ ನಂದನ ಬಳಿಗೆ ಬಂದು ಹೇಳಿದರು, ನಂದ ಮಹಾರಾಜ, ಕಾಳಿಯ ನಾಗನಿಂದ ಬಂಧಿಸಲ್ಪಟ್ಟಿದ್ದ ನಿನ್ನ ಪ್ರೇಮ ಪುತ್ರನು ಸೌಭಾಗ್ಯವಶದಿಂದ ಬಿಡುಗಡೆಯನ್ನು ಹೊಂದಿರುವನು. ಶ್ರೀಕೃಷ್ಣನು ಮೃತ್ಯುವಿನ ದವಡೆಯಿಂದ ಹೊರಬಂದಿರುವನಾದ ಕಾರಣ ಬ್ರಾಹ್ಮಣರಿಗೆ ಯಥೇಚ್ಛವಾಗಿ ದಾನ ಮಾಡು. ಪರೀಕ್ಷಿತನೇ, ಬ್ರಾಹ್ಮಣರ ಈ ಮಾತನ್ನು ಕೇಳಿ ನಂದಗೋಪನು ಸುಪ್ರೀತನಾದನು. ಅವರ ಮಾತಿನಂತೆ ಆತನು ಸುವರ್ಣ ನಾಣ್ಯಗಳನ್ನು, ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ಪರಮ ಸೌಭಾಗ್ಯವತಿಯಾದ ಯಶೋಧಾದೇವಿಯೂ ಕೂಡ ನಷ್ಟವಾಗಿ ಹೋಗಿದ್ದ ಪ್ರೀತಿಯ ಮುದ್ದು ಕೃಷ್ಣನನ್ನು ಪುನಃ ಪಡೆದು ಆನಂದ ಪರವಶಳಾಗಿ ಅವನನ್ನು ಬಾಚಿ ತಬ್ಬಿಕೊಂಡು ತೊಡೆಯ ಮೇಲೆ ಮಲಗಿಸಿಕೊಂಡು ಆನಂದಾಶ್ರುಗಳಿಂದ ಅಭಿಷೇಕ ಮಾಡಿಬಿಟ್ಟಳು. ರಾಜೇಂದ್ರನೇ, ವೃಜವಾಸಿಗಳು ಮತ್ತು ಗೋವುಗಳು ಅಂದು ಬಹಳ ಆಯಾಸಗೊಂಡಿದ್ದವು. ಮೇಲಾಗಿ ಹಸಿವು ಬಾಯಾರಿಕೆಗಳು ಅವರನ್ನು ಕಾಡುತ್ತಿದ್ದವು. ಆದುದರಿಂದ ಹಳ್ಳಿಗೆ ಹೋಗಲು ಇಷ್ಟಪಡದೆ ಅವರೆಲ್ಲರೂ ಆ ರಾತ್ರಿ ಯಮುನಾ ನದಿಯ ತೀರದಲ್ಲಿಯೇ ಎದ್ದು ಬಿಟ್ಟರು. ಅದು ಬೇಸಿಗೆಯ ಕಾಲವಾಗಿತ್ತು. ಮರ ಗಿಡ ಬಳ್ಳಿಗಳೆಲ್ಲವೂ ಒಣಗಿ ಹೋಗಿದ್ದವು. ಅರ್ಧರಾತ್ರಿಯ ಸಮಯದಲ್ಲಿ ದಾವಾಗ್ನಿಯು ಹೊತ್ತಿಕೊಂಡಿತು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ದಾವಾಗ್ನಿಯೇ ಮಲಗಿದ್ದ ವ್ರಜವಾಸಿಗಳ ಸುತ್ತಲೂ ಹೊತ್ತಿಕೊಂಡು ಉರಿಯತೊಡಗಿತು. ಅಗ್ನಿಯ ಜ್ವಾಲೆಯನ್ನು ಕಾಣುತ್ತಲೇ ವ್ರಜವಾಸಿಗಳೆಲ್ಲರೂ ಗಾಬರಿಗೊಂಡು ಎದ್ದು ಕುಳಿತರು. ರಕ್ಷಣೆಗೆ ಅನ್ಯ ಮಾರ್ಗವನ್ನು ಕಾಣದೆ ಲೀಲಾಮಾನುಷ ವಿಗ್ರಹನಾದ ಶ್ರೀಕೃಷ್ಣನಿಗೆ ಶರಣು ಹೋದರು. ಕೃಷ್ಣ ಕೃಷ್ಣ ಮಹಾಭಾಗ ಹೇ ರಾಮ ಮಿತ ವಿಕ್ರಮ ಏಷ ಘೋರ ತಮೋ ವಹ್ನಿಸ್ತಾವಕಾನ್ ಗ್ರಹತೇ ಹಿನಃ. ಕೃಷ್ಣ ಮುಕುಂದ ಮಹಾಭಾಗ್ಯಶಾಲಿಯೇ, ಅಮಿತ ವಿಕ್ರಮನಾದ ಬಲರಾಮನೇ, ನಿಮ್ಮಿಬ್ಬರ ಬಲ ಪರಾಕ್ರಮಗಳು ಅಮಿತವಾಗಿವೆ, ಅಪ್ರಮೇಯವಾಗಿವೆ. ಅತ್ಯಂತ ಭಯಂಕರವಾಗಿ ಹೊತ್ತಿಕೊಂಡು ಉರಿಯುತ್ತಿರುವ ಈ ಕಾಡುಗಿಚ್ಚಿನ ದಳ್ಳುರಿಯು ನಿಮ್ಮವರೇ ಆದ ನಮ್ಮನ್ನು ನುಂಗಿ ಹಾಕುವುದರಲ್ಲಿದೆ. ಸುದುಸ್ತರಾನ್ನ ಸ್ವಾನ್ಪಾಹಿ ಕಾಲಾಗ್ನೇ ಸುಹೃದ ಪ್ರಭೋ ನ ಶಕ್ನುಮಸ್ತ್ವಚ್ಚರಣಂ ಸಂತ್ಯಕ್ತುಮಕುತೋ ಭಯಂ. ನೀವು ಸರ್ವಸಮರ್ಥರಾಗಿರುವಿರಿ, ನಾವು ನಿಮ್ಮ ಸೌಹೃದರಾಗಿದ್ದೇವೆ. ಆದುದರಿಂದ ಈ ಪ್ರಳಯಾಗ್ನಿಯಿಂದ ನಮ್ಮನ್ನು ರಕ್ಷಿಸಿರಿ. ಯಾವಾಗಲೂ ಸನ್ನಿಹಿತವಾಗಿರುವ ಮೃತ್ಯುವಿಗಾಗಿ ನಾವು ಭಯಪಡುತ್ತಿಲ್ಲ. ಆದರೆ ಅಪಾಯರಹಿತವಾದ ನಿನ್ನ ದಿವ್ಯ ಚರಣ ಕಮಲಗಳನ್ನು ಬಿಟ್ಟು ಹೋಗಲು ನಾವು ಸಮರ್ಥರಾಗಿಲ್ಲ. ಪರೀಕ್ಷಿತ ಮಹಾರಾಜ, ಜಗದೀಶ್ವರನಾದ ಅನಂತವಾದ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿದ್ದ ಭಗವಾನ್ ಶ್ರೀಕೃಷ್ಣನು ವೃಜವಾಸಿಗಳ ಆ ಮಾತನ್ನು ಕೇಳಿ ಅವರು ಕಾಡುಗಿಚ್ಚಿನಿಂದ ಸುತ್ತುವರಿಯಲ್ಪಟ್ಟು ಕಷ್ಟಪಡುತ್ತಿರುವುದನ್ನು ನೋಡಿ ಭಯಂಕರವಾಗಿದ್ದ ಆ ಕಾಡುಗಿಚ್ಚನ್ನು ಪಾನ ಮಾಡಿಬಿಟ್ಟನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 17ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.